ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ಉಪ್ಪಿಟ್ಟು, ಅವಲಕ್ಕಿ, ದೋಸೆ, ಇಡ್ಲಿ ತಿಂದು ಬೇಜಾರಾಗಿದ್ದರೆ ಈ ರೆಸಿಪಿಯನ್ನು ಟ್ರೈ ಮಾಡಿರಿ. ತುಂಬ ರುಚಿಯಾಗಿರುವಂಥ, ಗರಿ ಗರಿಯಾಗಿರುವಂಥ ಈ ಪರೋಟನ ಎದರಿಂದ ಮಾಡೋದು, ಏನು ಸಾಮಗ್ರಿ ಬೇಕು ಅಂಥೇಳಿ ಈ ವಿಡಿಯೋನಲ್ಲಿ ತೋರಿಸ್ಕೊಡಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ, ಹೆಲ್ತಿಯಾಗಿರುವಂಥ ಈ ರೆಸಿಪಿಯನ್ನು ಮಾಡೋದಕ್ಕೆ ಗೋಧಿ ಹಿಟ್ಟು, ಕೊತ್ತಂಬರಿ ಇದ್ದರೆ ಸಾಕು, ನಾವು ಆರಾಮಾಗಿ ಈ ರೆಸಿಪಿಯನ್ನು ಮಾಡ್ಕೋಬಹುದು. ಜಾಸ್ತಿ ಇದಕ್ಕೆ ಖರ್ಚೂ ಇಲ್ಲ, ಜಾಸ್ತಿ ಶ್ರಮನೂ ಇಲ್ಲ, ಮತ್ತು ಹೆಲ್ತಿನೂ ಆಗಿರುತ್ತೆ, ಬಾಯಿಗೆ ರುಚಿನೂ ಕೊಡುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇದನ್ನು ಲಂಚ್ ಬಾಕ್ಸಿಗೆ ತೊಗೊಂಡು ಹೋಗ್ಬೋದು, ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಯಾವಾಗ ಬೇಕಂದ್ರೆ ಅವಾಗ ಮಾಡ್ಕೋಬೋದು. 10 ನಿಮಿಷದಲ್ಲಿ ಚಟಾಪಟ್ ಅಂತ ಮಾಡುವಂಥ ಈ ರೆಸಿಪಿಯನ್ನು ಒಂದೇ ಒಂದು ಸಲ ಟ್ರೈ ಮಾಡಿದ್ರಿ ಅಂತಂದ್ರೆ ನಿಮ್ಮ ಮನ್ಯಾಗ ಏನಾದರೂ ಕೊತ್ತಂಬರಿ ಜಾಸ್ತಿ ಇತ್ತು ಅಂದ್ರೆ ಇದೇ ಮಾಡ್ತೀರಿ. ಬರ್ರಿ, ಹಂಗಂದ್ರೆ ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲಿಗೆ ನೋಡ್ರಿ, ಈ ಪರೋಟಾನ ಮಾಡಕ್ಕೆ ನಮ್ಗೆ ಗೋಧಿ ಹಿಟ್ಟು ಬೇಕ್ರಿ. ಈ ಗೋಧಿ ಹಿಟ್ಟನ್ನು ಒಂದು ಬೌಲ್ ಗೋಧಿ ಹಿಟ್ಟನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಂಡೀನಿ ರೀ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಾಕತ್ತೀನಿ ರೀ. ಇದನ್ನ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಮಾಡಿಕೊಂಡು ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಸ್ವಲ್ಪ ಸಾಫ್ಟಾಗಿ ಕಲಸ್ರಿ. ಹಿಟ್ಟು ಕಲಸ್ಬೇಕಾದ್ರೆ, ನಾವು ಪರೋಟ ಮಾಡಬೇಕಾದ್ರೆ ಇದೇ ರೀತಿ ಕಲಸ್ಬೇಕ್ರಿ. ಸ್ವಲ್ಪ ಹಗುರವಾಗಿನ ಕಲಸ್ಬೇಕ್ರಿ. ಅಂದ್ರೆ ನಮಗೇನತ್ರಿ, ಲಚ್ಚಾ ಪರೋಟ ಥರ ನಮಗೇನಾಗ್ತಾವ್ರಿ, ಪದ್ರ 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 ಆಗ್ತಾವ್ರಿ. ಭಾಳ ರುಚಿನೂ ಆಗತ್ತೆ ರೀ, ಕ್ರಿಸ್ಪಿನೂ ಆಗ್ತೈತೆ ರೀ. ನಾವು ಕ್ರಿಸ್ಪಿ ಆಗಬೇಕು ನಮ್ಮ ಪರೋಟ ಅಂತಂದ್ರೆ ಈ ರೀತಿಯಾಗಿನೇ ಕಲಸ್ಬೇಕ್ರಿ ನಾವು. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇಷ್ಟು ಮೆತ್ತಗೆ ಕಲಸ್ಬೇಕ್ರಿ. ನಮ್ಮ ಕೈಗೆ ಹಿಟ್ಟು ಹತ್ತಾಕತ್ತೈತ್ರಿ. ಈಗ ಒಂಚೂರು ಎಣ್ಣೆ ಹಾಕ್ರಿ ಅದ್ರ ಮೇಲೆ. ಎಣ್ಣೆ ಹಾಕಿ ನೋಡ್ರಿ, ಚಂದಾಗ ಎಲ್ಲ ಕಡೆ ನೀವು ಅದನ್ನು ಸವರಿ ಬಿಡ್ರಿ. ಸವರಿ ಈ ರೀತಿಯಾಗಿ ಬೆರಳಿನಿಂದ ಒತ್ತಕ್ಕೊಂತ ಒತ್ತಕ್ಕೊಂತ ಕಲಸ್ರಿ. ಹಿಂಗೆ ಹಿಂಗೆ ಚಂದಾಗ ಹಿಂಗೆ ಪ್ರೆಸ್ ಮಾಡಿರಿ. ನಾ ಹಾಕಿದ್ದೇನು ಒಂದು ಚಮಚ ಎಣ್ಣೆ ಐತಲ್ರಿ, ಅದು ನೀಟಾಗಿ ಹಿಟ್ಟಿನಾಗ ಸೇರ್ಬೇಕು ನೋಡ್ರಿ. ಹಂಗೆ ಪ್ರೆಸ್ ಮಾಡಿ ಕಲಸ್ರಿ ಅದನ್ನು. ಈಗೆಲ್ಲ ನಮ್ದು ಹಾಕಿದ್ದ ಎಣ್ಣೆ ನೀಟಾಗಿ ಹಿಟ್ಟಿನೊಳಗೆ ಸೇರಾತ್ರಿ. ಈಗ ಇದನ್ನು ಮುಚ್ಚಿ ಪಕ್ಕಕ್ಕಿಡ್ರಿ. ಇದಕ್ಕೆ ಏನೇನೆಲ್ಲ ರೆಡಿ ಬೇಕು ಅದು ರೆಡಿ ಮಾಡ್ಕೊಂಬರುವಷ್ಟೊತ್ತು ಮಾತ್ರ ನಾವು ಮುಚ್ಚಿಡ್ಬೇಕು ಅಷ್ಟೇ ರೀ. ಅಂದ್ರೆ ಒಂದು 10ರಿಂದ 15 ನಿಮಿಷ ಮುಚ್ಚಿಟ್ರೆ ಸಾಕಾಗತ್ತೆ ರೀ. ಈಗ ಇದಕ್ಕೆ ನೋಡ್ರಿ, ಒಂದು 10-15 ನಿಮಿಷ ಆದ ನಂತರ ಈಗ ನಾವು ಒಂದು ಸ್ವಲ್ಪ ಕೈಗೆನ್ನ ಎಣ್ಣೆ ಹಚ್ಕೊಂಡು ತಿರ್ಗಾ ಒಂದು 2ರಿಂದ 3 ನಿಮಿಷ ನೀಟಾಗಿ ಹಿಂಗೆ ನಾದ್ಕೋಬೇಕ್ರಿ. ಅಂದ್ರೆ ನಮ್ಮ ಪರೋಟ ಅನ್ನೋದು ಭಾಳ ಸಾಫ್ಟಾಗಿ ಬರ್ತೈತ್ರಿ, ಪರ್ಫೆಕ್ಟಾಗಿ ಬರ್ತೈತ್ರಿ. ಈಗೆಲ್ಲ ನಾದ್ಕೊಂಡಾಯ್ತು. ನಿಮ್ಗೆ ಯಾವ ಸೈಜಿನಲ್ಲಿ ಪರೋಟ ಬೇಕು ಆ ಸೈಜಲ್ಲಿ ತೊಗೊಳ್ರಿ, ಕಟ್ ಮಾಡ್ಕೊಳ್ರಿ. ಈಗ ಚಪಾತಿ ನಾ ಎಷ್ಟು ಮಾಡ್ತೀನಿ ರೀ ಅಷ್ಟೇ ತೊಗೊಳಕತ್ತೀನಿ ರೀ. ಪರೋಟ ಅಂದ್ರೆ ಜಾಸ್ತಿ ಏನು ತೊಗೊಳಕತ್ತಿಲ್ಲ ರೀ. ಇಲ್ಲಿ ನೋಡ್ರಿ, ಇಷ್ಟು ಸಾಕ್ರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋರಿ. ಈಗ ಇದನ್ನು ನಾನು ತೀಡಾಕ ನೋಡ್ರಿ ಅಕ್ಕಿ ಹಿಟ್ಟು ತೊಗೊಳಕತ್ತೀನಿ ರೀ. ಇದು ಸ್ವಲ್ಪ ಚಪಾತಿ ಅಷ್ಟು ತೆಳಗುನೂ ಅಲ್ಲ ರೀ, ಪೂರಿ ಅಷ್ಟು ದಪ್ಪನೂ ಅಲ್ಲ ರೀ, ಮಧ್ಯಂತರದಲ್ಲಿ ತಿಕ್ಕೋರಿ. ಜಾಸ್ತಿ ಇದನ್ನ ನಾವು ಮಣಿ ಕಾಣುವಂಗೆ ತಿಕ್ಕಬಾರ್ದು ರೀ. ಸ್ವಲ್ಪ ಮೀಡಿಯಮ್ ಗಾತ್ರದಾಗ ಅವಾಗ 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 ಸ್ವಲ್ಪ ಹಿಟ್ಟು ಉದುರಿಸ್ಕೊಂತ ತಿಕ್ಕ್ರಿ. ನಾ ಅಕ್ಕಿ ಹಿಟ್ಟು ಯಾಕೆ ತೊಗೊಂಡಿನಿ ಅಂತಂದ್ರೆ, ನಾವು ಕ್ರಿಸ್ಪಿ ಪರೋಟ ಮಾಡಬೇಕು ಅಂತಂದ್ರೆ ಅಕ್ಕಿ ಹಿಟ್ಟು ನಾವು ಮ್ಯಾಲೆ ಹಚ್ಚಿ ಹಿಂಗೆ ತಿಕ್ಕೋದ್ರಿಂದ ಏನಾಗತ್ತೆ ರೀ, ನಮ್ದು ಪರೋಟ ಕ್ರಿಸ್ಪಿ ಆಗತ್ತೆ ರೀ. ಈ ಪರೋಟ ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡಿದ್ರೆ ಭಾಳ ರುಚಿ ಇರ್ತೈತೆ ರೀ. ಮೆತ್ತ ಮೆತ್ತಕ್ಕಿಂತ ನಮ್ಮ ಮನ್ಯಾಗ ಕ್ರಿಸ್ಪಿ ಭಾಳ ಇಷ್ಟಪಡ್ತಾರೆ. ಅದಕ್ಕೆ ನಾನು ಇದನ್ನು ಅಕ್ಕಿ ಹಿಟ್ಟು ಹಚ್ಚಿ ತೀಡಿದ್ದೀನಿ ರೀ ಚಪಾತಿನ. ನಿಮ್ಮ ಮನ್ಯಾಗ ವಯಸ್ಸಾದವ್ರು ಅದಾರ, ಚಿಕ್ಕ ಮಕ್ಳು ಅದಾರ, ಅವ್ರಿಗೆ ತಿನ್ನೋಕೆ ಆಗಂಗಿಲ್ಲ ಕ್ರಿಸ್ಪಿ ಅಂತಂದ್ರೆ ಮೆತ್ತಗೂ ಕೂಡ ಮಾಡ್ಕೋಬಹುದು. ಅವಾಗ ಗೋಧಿ ಹಿಟ್ಟು ಹಚ್ಚಿ ತಿಡ್ರಿ, ಮೆತ್ತಗಾಗತ್ತೆ ರೀ. ಕ್ರಿಸ್ಪಿ ಬೇಕಂದ್ರೆ ಅಕ್ಕಿ ಹಿಟ್ಟು ಹಚ್ಚಿ ಚಪಾತಿ ರೆಡಿ ಮಾಡ್ಕೊರಿ, ಮೆತ್ತಗೆ ಬೇಕಂದ್ರೆ ಗೋಧಿ ಹಿಟ್ಟು ಹಚ್ಚಿ ಚಪಾತಿ ರೆಡಿ ಮಾಡ್ಕೊರಿ. ಈಗ ನೋಡ್ರಿ, ಮಧ್ಯಂತರದಲ್ಲಿ ನಾ ಚಪಾತಿನ ತಿಕ್ಕೊಂಡೀನಿ ರೀ. ಈ ಕಡೆ ಜಾಸ್ತಿ ದಪ್ಪಗೂ ಇಲ್ಲ, ಈ ಕಡೆ ತೆಳ್ಳಗೂ ಇಲ್ಲ. ಈಗ ಇದನ್ನು ಹೊಳ್ಳಿಸಾಕಿದ್ದೆ ರೀ. ಇದ್ರ ಮೇಲೆ ನೋಡ್ರಿ 1 ಚಮಚದಷ್ಟು ಎಣ್ಣೆ ಹಾಕೋರಿ, ಇಲ್ಲ ತುಪ್ಪ ಹಾಕೋರಿ. ಈಗ ನಾನಿಲ್ಲೇ ಎಣ್ಣೆ ಹಾಕ್ಕೊಂಡೀನಿ ರೀ. ಎಣ್ಣೆ ಹಾಕ್ಕೊಂಡು ತುಂಬ ಸವರ್ತೇನೆ ರೀ. ಎಷ್ಟು ಜಾಗ ಬಿಡ್ದಂಗೆ ತುಂಬ ಈ ಚಪಾತಿ ತುಂಬ ಸವರಿ ಬಿಡ್ರಿ ಎಣ್ಣೆನ. ಭಾಳ ಸಿಂಪಲ್ಲಾಗಿ ಮಾಡುವಂಥದ್ದು, ಈಸಿ ಆಗಿರ್ತೈತೆ ರೀ, ಮತ್ತು ರುಚಿ ಕೂಡ ಮತ್ತು ಆರೋಗ್ಯ ಕೂಡ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಈಗ ತುಂಬ ನೋಡ್ರಿ, ನಾನು ಎಲ್ಲೂ ಬಿಡ್ದಂಗೆ ತುಂಬ ಎಣ್ಣೆನ ಸವರಿದಾಯ್ತು ರೀ. ಇದ್ರ ಮೇಲೆ ನೋಡ್ರಿ ಪೆಪ್ಪರ್ ಪೌಡ್ರ್ ಸ್ವಲ್ಪ ತುಂಬ ಹಿಂಗೆ ನಾವು ಉದುರಿಸ್ಬಿಡ್ಬೇಕ್ರಿ ಆ ಪೆಪ್ಪರ್ ಪೌಡ್ರನ್ನ. ನಂತರ ನೋಡ್ರಿ ಅಜ್ವಾನ ರೀ. ಅಜ್ವಾನ ಮರಿದಂಗೆ ಹಾಕ್ರೆ ನಮ್ಮ ಪರೋಟದೊಳಗೆ ಭಾಳ ರುಚಿನೂ ಹೆಚ್ಚಾಗತ್ತೆ ರೀ, ಮತ್ತು ತಿಂದಂಥ ನಾವು ಆಹಾರ ನೀಟಾಗಿ ನಮಗೆ ಏನಾಗತ್ತೆ ರೀ, ಡೈಜೆಷನ್ ಕೂಡ ಆಗತ್ತೆ ರೀ. ನಂತರ ನೋಡ್ರಿ ಉಪ್ಪು ರೀ. ನಾವು ಹಿಟ್ಟಿನೊಳಗೆ ಉಪ್ಪು ಕಮ್ಮಿ ಹಾಕಿವ್ರಿ. ನೀವು ಹಿಟ್ಟಿನೊಳಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿದ್ದಂದ್ರೆ ಮ್ಯಾಲೆ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲರಿ. ನಾನು ಸ್ವಲ್ಪ ಕಮ್ಮಿ ಹಾಕಿನಲ್ರಿ, ಅದಕ್ಕೋಸ್ಕರ ಮ್ಯಾಲೆ ಉಪ್ಪು ಹಾಕ್ಕೊಂಡೀನಿ ರೀ. ಇದು ನೋಡ್ರಿ ಚಿಲ್ಲಿ ಪೌಡರ. ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕೊಳಕತ್ತೀನಿ ರೀ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರನ್ನ ಈ ರೀತಿಯಾಗಿ ತುಂಬ ಉದುರಿಸಿಬಿಡ್ರಿ. ಇದನ್ನ ಇವಾಗ ನೋಡ್ರಿ ಹಿಂಗೆ ತುಂಬ ಎಲ್ಲ ನಾವು ಎಡ್ಜಿಸಿಗೆ ಎಲ್ಲ ಕಡೆ ತುಂಬ ಈ ರೀತಿಯಾಗಿ ಸವರಿ ಬಿಡ್ಬೇಕ್ರಿ. ಅಂದ್ರೆ ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿನೂ ನೀಟಾಗಿ ಏನಾಗತ್ತೆ ರೀ, ಈವನ್ನಾಗಿ ಸ್ಪ್ರೆಡ್ ಆಗತ್ತೆ ರೀ. ಈಗ ನಾವು ಉದುರಿಸಿರ್ತೀವಿ ರೀ, ಕೆಲವೊಂದು ಕಡೆ ಜಾಸ್ತಿ ಕೆಲವೊಂದು ಕಡೆ ಕಮ್ಮಿ ಆಗಿರ್ತೈತಿ. ಈ ರೀತಿಯಾಗಿ ನಾವು ತುಂಬ ಸವರೋದ್ರಿಂದ ಈವನ್ ಆಗತ್ತೆ ರೀ, ರುಚಿ ಹೆಚ್ಚಾಗತ್ತೆ ರೀ. ಎಲ್ಲಿಯೂ ನಮ್ಮ ಚಪಾತಿಗೆ ಸಪ್ಪೆ ಸಪ್ಪೆ ಉಳಿಯಲ್ಲ ರೀ. ಈಗ ಇದ್ರ ಮೇಲೆ ನೋಡ್ರಿ ಒಂದಿಷ್ಟ ಬೆಳ್ಳುಳ್ಳಿ ಕಟ್ ಮಾಡಿದ್ದು ಹಾಕೊಳಕತ್ತೀನಿ ರೀ. ಈ ಚಳಿಗಾಲದೊಳಗೆ ನೋಡ್ರಿ ಬೆಳ್ಳುಳ್ಳಿ ಭಾಳ ನಮಗೆ ಒಳ್ಳೇದು ರೀ.
ನಂತರ ನೋಡ್ರಿ ಕ್ಯಾರೆಟ್ ರೀ. ಕ್ಯಾರೆಟ್ ಸ್ವಲ್ಪ ಲೈಟಾಗಿ ಹಾಕ್ರಿ. ನಾವು ಕೊತ್ತಂಬರಿ ಪರೋಟ ಮಾಡ್ತಿರೋದ್ರಿಂದ ಕ್ಯಾರೆಟ್ ಸ್ವಲ್ಪ ರುಚಿಗೋಸ್ಕರ ರೀ ಮತ್ತು ಹೆಲ್ತಿಗೋಸ್ಕರ. ಪ್ರತಿದಿನ ನಾವು ಯಾವುದೋ ಒಂದು ರೂಪದಲ್ಲಿ ಪ್ರತಿನಿತ್ಯ ಸ್ವಲ್ಪ ಇಲ್ಲ ಸ್ವಲ್ಪ ಕ್ಯಾರೆಟ್ ಸೇವನೆ ತುಂಬ ಆರೋಗ್ಯಕ್ಕೆ ಒಳ್ಳೇದು ರೀ. ನಂತರ ನೋಡ್ರಿ ಈಗ ಕೊತ್ತಂಬರಿ ರೀ. ಚಿಕ್ಕದಾಗಿ ಕೊತ್ತಂಬರಿಯನ್ನು ಕಟ್ ಮಾಡಿಕೊಂಡು ತೊಳ್ಕೊಂಡು ಡ್ರೈ ಆಗಿರ್ಬೇಕ್ರಿ. ಇದು ಹಸಿ ಇರಬಾರ್ದು. ತೇವಾಂಶ ಇದ್ರೆ ನಿಮ್ಮ ಪರೋಟ ಮಾಡೋಕೆ ಬರಂಗಿಲ್ಲ ರೀ, ಗಮನ ಇರಲಿ ರೀ. ಈ ಪ್ರೊಸೀಜರನ್ನು ನೀವು ಫಾಲೋ ಮಾಡ್ಬೇಕ್ರಿ. ಈ ಟಿಪ್ಸ ಟ್ರಿಕ್ಸನ್ನು ಫಾಲೋ ಮಾಡೋಕೆ ಬೇಕ್ರಿ ನೀವು. ಕೊತ್ತಂಬರಿ ನೀಟಾಗಿ ತೊಳೆದು ಬಟ್ಟೆ ಮೇಲೆ ಆರಾಕ್ರಿ. ಕಂಪ್ಲೀಟಾಗಿ ಅದು ಡ್ರೈ ಆದ ನಂತರ ನಮಗೆ ಈ ಪರೋಟ ಮಾಡೋಕೆ ಬರ್ತೈತ್ರಿ. ಅದು ಸ್ವಲ್ಪ ಆದರೂ ಹಸಿ ಇತ್ತು ಅಂತಂದ್ರೆ ಪರೋಟ ಮಾಡೋಕೆ ಬರಂಗಿಲ್ಲ ರೀ. ಈಗ ತುಂಬ ನಾನೀಗ ಕೊತ್ತಂಬರಿಯನ್ನು ಹಾಕ್ಕೊಂಡೀನಿ ರೀ. ಈಗ ಇದನ್ನೊಂದು ಸಲ ಲಟ್ಟಣಿಗೆ ತೊಗೊಂಡು ಹಿಂಗೆ ಆಡಿಸಿಬಿಡ್ರಿ. ಅಂದ್ರೆ ನಮ್ಮ ಕೊತ್ತಂಬರಿ ಅನ್ನೋದು ರೋಲ್ ಮಾಡಬೇಕಾದ್ರೆ ಬಿಚ್ಚಂಗಿಲ್ಲ ರೀ ಅದು. ಈಗ ಒಂದೀಗ ಅರ್ಧಕ್ಕೆ ಸೆಂಟರ್ನಿಂದ ಅರ್ಧಕ್ಕೆ ಕಟ್ ಹಾಕ್ರಿ. ಈಗ ಒಂದು ಸೈಡ್ ಯಾವ ಕಡೆದನ ತೊಗೊಳ್ರಿ. ನಾನು ಈ ಕಡೆ ತೊಗೊಂಡ್ರೆ ನಿಮಗೆ ನೀಟಾಗಿ ಕಾಣಂಗಿಲ್ಲ ಅಂದ್ಕೊಂಡು ನಾನು ಲೆಫ್ಟ್ ಸೈಡಿನಿಂದ ನಿಮಗೆ ಫೋಲ್ಡ್ ಮಾಡಿ ತೋರ್ಸಾಕತ್ತೀನಿ ರೀ. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ನಾವು ಸುರುಳಿ ಸುತ್ಕೊಂತನ ಬರ್ಬೇಕ್ರಿ. ನೀವು ಹಿಂಗೆ ಫೋಲ್ಡ್ ಮಾಡ್ಬೇಕಾದ್ರೆ ಜಾಸ್ತಿ ಗಟ್ಟಿಗೂ ಮಾಡಬಾರ್ದು, ಜಾಸ್ತಿ ಲೂಸ್ಗೂ ಮಾಡಬಾರ್ದು. ಜಾಸ್ತಿ ಗಟ್ಟಿಗೆ ಮಾಡಿದ್ರೆ ನಮ್ಮ ಪದರ ಆಗಂಗಿಲ್ಲ ರೀ, ಲೂಸ್ ಮಾಡಿದ್ರೆ ಪದರ ಅನ್ನೋದು ಬಿಚ್ಚಿ ಬಿಚ್ಚಿ ಹೋಗ್ತಾವ್ರಿ. ಈ ರೀತಿಯಾಗಿ ನಾವು ಫೋಲ್ಡ್ ಮಾಡ್ಕೊತನ ಬರ್ಬೇಕ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಪೊಟ್ಣ ಮಾಡ್ಕೊತ ಬರ್ಬೇಕ್ರಿ ನಾವು. ಕಾಣಕತ್ತೈತದಲ್ರಿ, ನಿಮ್ಗೆ ನೀಟಾಗಿ ಕಾಣ್ತೈತದಲ್ರಿ. ಹಿಂಗೆ ನೋಡ್ರಿ, ಹಿಂಗೆ ಸ್ಪ್ರಿಂಗ್ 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 ಆಯಿತು ಅಂತಂದ್ರೆ ನಮಗೇನಾಗತ್ತೆ ರೀ, ಪರೋಟ ಇದೇ ರೀತಿಯಾಗಿ ಸ್ಪ್ರಿಂಗ್ ಸ್ಪ್ರಿಂಗ್ ಬರ್ತೈತೆ ರೀ. ಈಗ ತುಂಬ ಎಲ್ಲ ನಾವು ಫೋಲ್ಡ್ ಮಾಡ್ಕೊಂಡು ಆಯ್ತು ರೀ. ನಮ್ಮ ಪರೋಟದ ಪೊಟ್ಣ ರೆಡಿ ಆಯ್ತು ರೀ ಈಗ, ಹೌದಿಲ್ರಿ? ಈಗ ಇದನ್ನು ನೋಡ್ರಿ, ನಾವು ಈಗ ಹೆಂಗೈತಿ ಇದೇ ರೀತಿಯಾಗಿನ ಈಗ ಎಡಗೈಯಿಂದ ಹಿಡ್ಕೊಂಡು ಬಲಗೈಯಿಂದ ಪ್ರೆಸ್ ಮಾಡಿರಿ ಹಿಂಗೆ. ಹಾಂ ನೋಡ್ರಿ ನೋಡ್ರಿ ಎಷ್ಟು ನೀಟಾಗಿ ನಮ್ಮ ಕೊತ್ತಂಬರಿ ಎಲ್ಲ ಹಾಕಿ ಸಾಮಗ್ರಿ ಎಲ್ಲ ನೀಟಾಗಿ ಕಾಣಕತ್ತೈತೆ ಹೌದಿಲ್ರಿ? ನೀಟಾಗಿ ಪ್ರೆಸ್ ಮಾಡಿ ಮ್ಯಾಲೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ರಿ. ಅಕ್ಕಿ ಹಿಟ್ಟು ಹಾಕಿದನ್ನ ಸ್ವಲ್ಪ ಮೀಡಿಯಮ್ ಗಾತ್ರದಾಗ ತಿಕ್ಬೇಕ್ರಿ ಇದನ್ನು. ಜಾಸ್ತಿ ತೆಳ್ಳಗೂ ಬ್ಯಾಡ್ರಿ, ಜಾಸ್ತಿ ದಪ್ಪನೂ ಬ್ಯಾಡ್ರಿ. ನಾ ಮೊದಲೇ ಹೇಳ್ದಂಗೆ ನಿಮಗೆ ಮೆತ್ತಗೆ ಬೇಕು ಅಂತಂದ್ರೆ ಗೋಧಿ ಹಿಟ್ಟು ಹಾಕ್ರಿ, ಕ್ರಿಸ್ಪಿ ಬೇಕಂದ್ರೆ ಅಕ್ಕಿ ಹಿಟ್ಟು ಹಾಕಿ ತೀಡ್ರಿ. ಈ ಚಳಿಗಾಲಕ್ಕೆ ನೋಡ್ರಿ ನಮ್ಗೆ ಹೇಳಿ ಮಾಡಿಸಿದಂಥ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು ರೀ. ಈ ನಮ್ಮ ಪೆಪ್ಪರ ಬೆಳ್ಳುಳ್ಳಿ ನೋಡ್ರಿ, ನಮ್ಮ ಚಳಿಗಾಲದೊಳಗೆ ನಮ್ಮ ಬಾಡಿಯನ್ನು ಹೀಟ್ ಇಡೋಕೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾವ್ರಿ. ಈಗ ನೋಡ್ರಿ, ನಾನು ಮಧ್ಯಂತರದೊಳಗೆ ತಿಕ್ಕೊಂಡೀನಿ ರೀ.
ನಮ್ಮ ಕೊತ್ತಂಬರಿ ಕೂಡ ಎಷ್ಟು ನೀಟಾಗಿ ಕಾಣಕತ್ತೈತೆ ನೋಡ್ರಿ. ಈ ರೀತಿಯಾಗಿ ನಾವು ಫೋಲ್ಡ್ ಮಾಡಿ ಪ್ರೆಸ್ ಮಾಡಿದ್ವಿ ಅಂದ್ರೆ ಕೊತ್ತಂಬರಿ ಎಲ್ಲ ಐಟಮ್ ಎಲ್ಲ ನೀಟಾಗಿ ಕಾಣ್ತಾವ್ರಿ ಮತ್ತು ನೀಟಾಗಿ ಕೂಡ ಬೇಯ್ತೈತ್ರಿ. ಇಲ್ಲಿ ನೋಡ್ರಿ, ಸೂಪರ್ ಆಗಿರುವಂಥ ನಮ್ಮ ಪರೋಟ ರೆಡಿ ಆಯ್ತು ರೀ. ಈಗ ಸಿದ್ಧ ಆಯ್ತು ರೀ ನಮ್ದು. ಈಗ ಇದನ್ನು ನಾವು ಬೇಯಿಸೋಕ್ಕೋಸ್ಕರ ಹಂಚನ್ನು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಆಲ್ರೆಡಿ ಹಂಚು ಬಿಸಿ ಆಗಿದೆ ರೀ, ಅದ್ರೊಳಗೆ ಹಾಕಿದೆ ರೀ. ಇದನ್ನು ಒಂದೇ ಸಲ ಹೈ ಫ್ಲೇಮ್ ಇಟ್ಟು ಸುಡಾಕೆ ಹೋಗ್ಬ್ಯಾಡ್ರಿ. ಇದನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಬಿಸಿ ಮಾಡ್ಬೇಕು ರೀ. ಯಾಕಂದ್ರೆ ನಮಗೆ ಪದ್ರ ಪದ್ರ ಭಾಳ ಇರ್ತಾವಲ್ಲ ರೀ, ಒಳಗಿಂದೆಲ್ಲ ಪದರ ನಮಗೆ ಬೇಯ್ಬೇಕು ರೀ. ಈಗ ಸ್ವಲ್ಪ ಕಲರ್ ಚೇಂಜ್ ಆಯಿತು ಅಂದಾಗ ಹೊಳ್ಳಿಸಿ ಹಾಕಿದೆ ರೀ. ಹೊಳ್ಳಿಸಿ ಹಾಕಿ ಹಿಂದಗಡೆದು ಕೂಡ ಸ್ವಲ್ಪ ಚೆನ್ನಾಗಿ ಬೇಯಲ್ರಿ. ಚೆನ್ನಾಗಿ ಬೆಂದ ನಂತರ ನೋಡಿರಿ, ಇನ್ನೊಂದು ಸಲ ಹೊಳ್ಳಿಸಿ ಹಾಕ್ತೀನಿ ರೀ. ಈಗ ಇದನ್ನು ಸ್ವಲ್ಪ ಹಿಂಗೆ ತಿರ್ಗಿಸ್ರಿ. ಸ್ವಲ್ಪ ಬಿಸಿ ಮಾಡಬೇಕಾದ್ರೂ ಕೂಡ ಸ್ವಲ್ಪ ಓಪಿಕೆಯಿಂದ ಸ್ವಲ್ಪ ಟೈಮ್ ತೊಗೊಂಡು ಫ್ರೈ ಮಾಡಿರಿ. ಈಗ ಮತ್ತೆ ಹೊಳ್ಳಿಸಿ ಹಾಕಿದೆ ರೀ. ಮ್ಯಾಲೆ ಸ್ವಲ್ಪ ಕೆಂಪಾಗಿ ಚಿಕ್ಕಿ ಚಿಕ್ಕಿ ಬಿದ್ದೈತಿ ಅಂದಾಗ ಈಗ ಇದ್ರ ಮ್ಯಾಲೆ ನೋಡಿರಿ ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ತುಂಬ ಸವರ್ರಿ. ನೀವು ಎಣ್ಣೆ ಬದಲಾಗಿ ತುಪ್ಪ ಹಾಕಿ ಮಾಡಿದ್ರಿ ಅಂದ್ರೆ ಇನ್ನೂ ಚೆನ್ನಾಗಿರ್ತೈತೆ ರೀ ಟೇಸ್ಟ್. ಈಗ ಇದನ್ನು ಹೊಳ್ಳಿಸಿ ಹಾಕ್ರಿ. ಈ ಕಡೆ ಒಂದಿಷ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ತುಂಬ ಸವರಿ ಬಿಡ್ರಿ. ಈಗ ಎರಡೂ ಬದಿಗೆ ನೋಡ್ರಿ, ನಾವು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಕೆಂಪಾಗುವಂಗೆ, ಹೊಂಬಣ್ಣ ಬರುವಂಗೆ, ಕ್ರಿಸ್ಪಿ ಆಗುವಂಗೆ ಇದನ್ನು ಬೇಯಿಸ್ಕೋಬೇಕ್ರಿ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ. ನೀವು ಹೈ ಫ್ಲೇಮ್ ಇಟ್ಬಿಟ್ರಿ ಅಂದ್ರೆ ಮ್ಯಾಲೆಲ್ಲ ಕೆಂಪಾಗ್ಬಿಡ್ತೈತ್ರಿ, ಒಳಗಿನ ಲೇಯರ್ ಅನ್ನೋದೆಲ್ಲ ನಮಗೆ ಬೇಯಂಗಿಲ್ಲ ರೀ. ಒಳಗಿನ ಲೇಯರೆಲ್ಲ ನೀಟಾಗಿ ಬೇಯ್ಬೇಕ್ರಿ. ಲೇಯರ್ ಭಾಳ ಅದಾವ್ರಿ ಇದ್ರೊಳಗೆ. ನಮ್ಮ ಹಾಕಿರುವಂಥ ಕೊತ್ತಂಬರಿ ಅದೆಲ್ಲ ಚೆನ್ನಾಗಿ ಬೇಯ್ಬೇಕ್ರಿ. ಅದು ಈ ಬೆಳ್ಳುಳ್ಳಿ ಕೊತ್ತಂಬರಿ ಎಲ್ಲ ಹಾಕಿವಲ್ರಿ ನಾವು, ಮತ್ತು ಮೆಣಸು ಚೆನ್ನಾಗಿ ಅವು ಬೆಂತು ಅಂತಂದ್ರೆ ರುಚಿ ಹೆಚ್ಚಾಗತ್ತೆ ರೀ ಅದು. ಈಗ ನೋಡ್ರಿ, ಒಳಗಿನ ಪದರ ನಾನು ನಿಮಗೆ ತೆಗೆದು ತೋರಿಸ್ತೀನಿ ಅಂತ ಯಾವ ರೀತಿ ಆಗಿರ್ತೈತಿ, ಎಷ್ಟು ಬೇಯ್ಬೇಕು ನಮ್ಗಂತ. ಇವೆಲ್ಲ ಒಳಗಿನ ಪದರ, ಒಳಗಿನ ಮಸಾಲೆ ಏನಿರ್ತೈತಲ್ರಿ, ನೀಟಾಗಿ ಬೇಯ್ದಕ್ಕೋಸ್ಕರ ನಾವು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಎರಡೂ ಕಡೆ ಹೊಂಬಣ್ಣ ಬರುವಂಗೆ ಸ್ವಲ್ಪ ಕ್ರಿಸ್ಪಿ ಆಗುವಂಗೆ ನಾವು ಬೇಯಿಸ್ಕೊಂಡ್ವಿ ಅಂತಂದ್ರೆ ರುಚಿ ಮಾತ್ರ ಅಲ್ಟಿಮೇಟ್ ಎರಡೂ ಕಡೆ ಹಿಂಗೆ ಪ್ರೆಸ್ ಮಾಡ್ಕೊತ ಪ್ರೆಸ್ ಮಾಡ್ಕೊತನ ಹೊಳ್ಳಿ ಸಾಕ್ತಾ ಆಟು ಇಟು ಆಟು ಇಟು ಹಿಂಗೆ ಹೊಳ್ಳಿ ಹಾಕ್ಕೊಂತ ಹಾಕ್ಕೊಂತ ನೋಡ್ರಿ, ಹಿಂಗೆ ಕ್ರಿಸ್ಪಿ ಆಗುವಂಗೆ ಹೊಂಬಣ್ಣ ಬರುವಂಗೆ ಸುಟ್ಕೋಬೇಕ್ರಿ.
ಈಗ ಇದು ಆಗಿರ್ತೈತ್ರಿ.
ಈಗ ನಮ್ಮ ಚಂದಾಗಿ ಎಲ್ಲ ಫ್ರೈ ಆಯಿತು ಕಾಣಕತ್ತೈತದಲ್ರಿ. ಫುಲ್ ಕಂಪ್ಲೀಟ್ ನಮ್ಮ ಪರೋಟ ನೋಡ್ರಿ ಕೆಂಪಾಗೈತ್ರಿ, ಹೊಂಬಣ್ಣ ಬಂದೈತ್ರಿ, ಕ್ರಿಸ್ಪಿ ಆಗೈತ್ರಿ, ಪರ್ಫೆಕ್ಟ್ ಆಗೈತ್ರಿ. ಹಿಂಗನ ಬೇಯಿಸ್ಕೋಬೇಕ್ರಿ. ಅಂದ್ರೆ ನಮ್ಮ ಒಳಗಿರುವಂಥ ಎಲ್ಲ ಲೇಯರೆಲ್ಲ ನೀಟಾಗಿ ಬೇಯ್ತಾವ್ರಿ. ರುಚಿ ಮಾತ್ರ ತುಂಬ ಅಂದ್ರೆ ತುಂಬ ಸಖತ್ತಾಗಿರ್ತೈತ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಟ್ರೈ ಮಾಡಿ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬ್ಯಾಡ್ರಿ. ಈಗ ಇದನ್ನು ನೋಡ್ರಿ, ನಾನು ನಿಮಗೆ ಲೇಯರು ತೋರಿಸ್ತೀನಿ ಒಳಗಡೆ ಯಾವ ರೀತಿಯಾಗಿ ಬೆಂದಾವ ಅಂಥೇಳಿ ನೋಡ್ರಿ. ಲೇಯರ್ ಕೂಡ ತುಂಬಾ ಇರ್ತಾವ್ರಿ. ಇಲ್ಲಿ ನೋಡ್ರಿ ಎಷ್ಟು ಲೇಯರ್ ಇರ್ತಾವಂದ್ರೆ ಎಣಸ್ಲಾರಷ್ಟು ಲೇಯರ್ ಇರ್ತಾವ್ರಿ ಅವು. ಈಗ ಕಟ್ ಮಾಡಿ ತೋರಿಸ್ತೀನಿ, ಸೌಂಡ್ ಕೇಳ್ರಿ. ನೋಡ್ರಿ, ಹಿಂದಿನ ಭಾಗ ಕೂಡ ಎಷ್ಟು ನೀಟಾಗಿ ಬೆಂದೈತೆ ಹೌದಿಲ್ರಿ.
ಕೇಳಿದ್ರೆ ಹೋದಿಲ್ರಿ ಎಷ್ಟು ಕ್ರಿಸ್ಪಿ ಆಗೈತೆ ಅಂಥೇಳಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಇದನ್ನು ನೋಡ್ರಿ, ಎಲ್ಲ ಎಣ್ಣೆ ಹಾಕಿವಿ ನಾವು, ಹಂಗೆ ತಿನ್ಬೋದು. ಇದ್ರ ಮ್ಯಾಲೆ ಒಂದು ಸ್ವಲ್ಪ ತುಪ್ಪ ಹಾಕಿ ತಿನ್ಬೋದು, ಇಲ್ಲ ಹಂಗೆ ತಿನ್ಬೋದು. ಹಂಗೆ ತಿಂದರೂ ಕೂಡ ಸೂಪರ್ ಟೇಸ್ಟ್ ಇರ್ತೈತೆ ರೀ. ಲಂಚ್ ಬಾಕ್ಸಿಗೆ ಕೂಡ ತೊಗೊಂಡು ಹೋಗ್ಬೋದು ಇದನ್ನು. ಇದನ್ನು ನೋಡ್ರಿ, ನಾವು ಒಂದು ವಾರವರೆಗೆ ಇಟ್ಕೊಂಡ್ರು ಕೂಡ ಏನೂ ಹಾಳಾಗಂಗಿಲ್ಲ ರೀ. ಜಾಸ್ತಿ ಮಾಡ್ಕೊಂಡು ಎಲ್ಲ ನಾವು ಜರ್ನಿಗೆ ಹೋಗ್ಬೇಕಾದ್ರೆ ಇದನ್ನು ಇಟ್ಕೊಂಡು ತೊಗೊಂಡು ಹೋಗ್ಬೋದು ನಾವು. ಅದ್ರ ಜೊತೆಗೆ ಒಂದು ಪಾಕೆಟ್ ಮೊಸರು ಇಟ್ಕೊಂಡು ಹೋದ್ವಿ ಅಂತಂದ್ರೆ ತಣ್ಣಗಾದ ನಂತರ ಕೂಡ ತುಂಬ ಅಂದ್ರೆ ತುಂಬ ರುಚಿಯಾಗಿರ್ತೈತೆ ರೀ. ಈಗ ಕಟ್ ಮಾಡಿ ತಿಂದು ಕೂಡ ತೋರಿಸ್ತೀನಿ, ಸೌಂಡ ಕೇಳ್ರಿ. ಈಗ ನಾನು 2 ಫೋಲ್ಡ್ ಮಾಡ್ತಾ ಇದ್ದೇನೆ ರೀ. ಎಷ್ಟು ಕ್ರಿಸ್ಪಿ ಆಗೈತಿ, ಎಷ್ಟು ಪದರ ಐತಿ ಒಳಗಿನ ಮಸಾಲ ನೋಡ್ರಿ ನಮ್ದು ಯಾವ ರೀತಿ ಐತಿ. ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತೆ ರೀ. ಗಟ್ಟಿ ಮೊಸರಿನ ಜೊತೆಗೆ ತಿಂತಾ ಇದ್ದರೆ ಆಹಾಹಾ ಅದ್ಭುತವಾಗಿರ್ತೈತೆ ರೀ. ಇವಾಗ ತಿಂದು ತೋರಿಸ್ತೀನಿ, ಸೌಂಡ ಕೇಳ್ರಿ ನೀವು. ಗಟ್ಟಿ ಕೆನೆ ಮೊಸರು ಇತ್ತಂದರೆ ಸೂಪರ್ ಟೇಸ್ಟ್ ರೀ. ಕೇಳಿದ್ರೋದಿಲ್ಲ ರೀ ಎಷ್ಟು ಕ್ರಿಸ್ಪಿ ಆಗೈತೆ ಅಂಥೇಳಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಟ್ರೈ ಮಾಡಿದ್ರಿ ಅಂತಂದ್ರೆ ಪದೇ ಪದೇ ಮಾಡ್ತೀರಿ, ಅಷ್ಟು ರುಚಿಯಾಗಿರ್ತೈತಿ. ಜಾಸ್ತಿ ಏನು ಸಾಮಗ್ರಿನೇ ಇಲ್ಲ ಇದಕ್ಕೆ. ಮನೆಯಲ್ಲಿರುವ ಗೋಧಿ ಹಿಟ್ಟಿನಿಂದ ಮಾಡಿರುವಂಥ ಈ ಹೆಲ್ತಿ ಬ್ರೇಕ್ಫಾಸ್ಟ್ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡ್ರಿ, ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ. ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching. Bye.